ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ತುಂಬಾ ದಿನ ಹಂಗೇ ಇದ್ಬಿಟ್ಟು ಇವತ್ತು ನಿಮಗೆ ಒಂದೊಳ್ಳೆ ಅವಕಾಶ ಕೊಟ್ಟಿದ್ದಾನೆ. ನೀವೆಲ್ಲ ಎಂಜಾಯ್ ಮಾಡಿರ್ತೀರಾ ಅಂತ ಅನ್ಕೋತಾ ಇದ್ದೀನಿ. ಡಮಾರ್ ಅಂತ ನೂರ ಎಪ್ಪತ್ತು ಪಾಯಿಂಟ್ ಹಾಕ್ದ. End of the day recover ಆಗುತ್ತೋ ಇಲ್ಲ ಇನ್ನೂ ಒಂದು ದೊಡ್ಡ ಕಲ್ಲಾಕಿ ಮೇಲಾಗ್ತಾನೋ ಅದು ನಮಗೆ ಗೊತ್ತಿಲ್ಲ. ಬಟ್ ಇವತ್ತು ಬೆಳಗ್ಗೆ ನಿಮ್ಗೆ ಒಳ್ಳೆ ಒಂದು ಅವಕಾಶ. ಸೊ ನೀವು ಹಾಕಿನ ಎತ್ತಿರ್ತೀರಾ ಅಂತ ನಾನು ನಂಬ್ತಾ ಇದ್ದೀನಿ. ನೂರು ಬಿಲಿಯನ್ ಡಾಲರ್ ಹೊರಗಡೆ ಹೋಯ್ತಪ್ಪ ಅಂತ ನಿನ್ನೆ ನಾನು ನಿಮಗೆ ಹೇಳಿದ್ದೆ. ಅಮ್ಮೆಯವ್ರಿಗೆ ಟ್ಯಾಕ್ಸು, ಹೊರಗೇಶದವ್ರಿಗೆ ಲಾಭ, ನಮಗೆ ತಲೆ ಮೇಲೆ ಬಿಳಿ ಬಟ್ಟೆ. ಹಂಗಂತ ಈ ಫ್ಯೂಚರ್ ಆಪ್ಷನ್ಸ್ ತೊಗೊಂಡಿರೋರ್ಗೆ ಇದೇನೇ ಗತಿ. ಎನಿವೆ, ನಾವು ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್ನ ಆಟ ಆಡಿಲ್ಲ, ನಾವು ಚಿಂತಿಸೋದು ಬೇಡ. ನಾವು ಕಂಫರ್ಟೇಬಲ್ ಆದಂಥ ಪೊಸಿಷನಲ್ಲಿ ಇದ್ದೀವಿ. ನೂರು ಬಿಲಿಯನ್ ಡಾಲರು ಹೊರಗಡೆ ಹೋಯಿತು. ಪಟಾಕಿ ಲಿಸ್ಟಲ್ಲಿ ಏನು ದೊಡ್ಡದಾಗಿ ಇಂಪ್ಯಾಕ್ಟ್ ಇಲ್ಲ. ಏನಾದರೂ ಕರೆಕ್ಟ್ ಆಗಿದ್ದರೆ ಒಂದು ಎರಡು ಅಂತ ಕನ್ಸಿಡರ್ ಮಾಡುವಂಥ ಲೆವೆಲಲ್ಲೇ ನಾವೀಗ ಇದ್ದೀವಿ. ಇವತ್ತು ಟ್ರಂಪ್ ಭಾಗವತರು ಕೂಡ ನ್ಯೂಸ್ ಕೊಟ್ಟಿದ್ದಾರೆ, ಡೈಲಿ ನ್ಯೂಸ್ ಕೊಡ್ತಾನೇ ಇದ್ದಾರೆ. ನಾವು ಈ ಟ್ರಂಪ್ ಭಾಗವತರ ಬಗ್ಗೆ ಸೆಕೆಂಡ್ ಹಾಫಲ್ಲಿ ನೋಡೋಣ. ಈಗ ಮೊದಲನೇದಾಗಿ ನಮ್ಮ ಟಿ ಸಿ ಎಸ್ ರಿಸಲ್ಟ್ನ ನೋಡೋಣ. ಆ್ಯಂಡ್ ಟಾಟಾ Elxsiದು ರಿಸಲ್ಟ್ ಬಂದಿದೆ, ಅದನ್ನು ನೋಡೋಣ. ಯಾಕಂದರೆ ಈ ಟಾಟಾ ಟ್ರೆಂಡ್ಸು I T bellwether stock ಅಂತ ಹೇಳ್ತಾರೆ. I T industry ಹೇಗೆ ಇದೆ ಅನ್ನೋದನ್ನು ಇದು ನಮಗೆ ತೋರ್ಸತ್ತೆ. ಆರು ಪರ್ಸೆಂಟ್ ಪ್ರಾಫಿಟ್ ಏರಿದೆ. ಆದರೆ ಆರು ಪರ್ಸೆಂಟ್ ಪ್ರಾಫಿಟ್ ಏರೋದಕ್ಕೆ ಏನು ಕಾರಣ? Turnover just one point three percent ಏರಿದೆ. ಕಾನ್ಸ್ಟೆಂಟ್ ಕರೆನ್ಸಿ ಟರ್ಮ್ಸಲ್ಲಿ ಕರೆನ್ಸಿ ಟರ್ನ್ ಓವರು ಕಡಿಮೆ ಆಗಿದೆ. ಗ್ರಾಸ್ ಕಾಂಟ್ರಾಕ್ಟ್ ವ್ಯಾಲ್ಯೂ ಸ್ವಲ್ಪ ಕಡಿಮೆ ಆಗಿದೆ. ಇದೆಲ್ಲ ನೋಡೋವಾಗ ಏನು ಸುದ್ದಿ ಅರ್ಥ ಮಾಡ್ಕೋಬೇಕಾಗಿರೋದು, ಎಂಪ್ಲಾಯಿ ಕಾಸ್ಟ್ನ ಕ್ರಷ್ ಮಾಡಿದ್ದಾರೆ. ಎಂಪ್ಲಾಯಿ ಕಾಸ್ಟ್ನ ಕ್ರಷ್ ಮಾಡಿ ಮಾರ್ಕೆಟ್ ವ್ಯಾಲ್ಯೂನ ಏರಿಸಿದ್ದಾರೆ. ಯಾಕೆಂತಂದರೆ ಒಂದು ಸಾಫ್ಟ್ವೇರ್ ಕಂಪನಿಗೆ ಈ ಎಂಪ್ಲಾಯಿ ಕಾಸ್ಟೇನೆ ಒಂದು ಇಂಪಾರ್ಟೆಂಟ್ ಆದಂಥ ಖರ್ಚು. ನಾರ್ಮಲ್ ಆಗಿ ಏಪ್ರಿಲ್ ಒಂದನೇ ತಾರೀಕು ಇದು ಕೊಟ್ಬಿಡ್ತಾರೆ ಸಂಬಳ ಹೈಕು. ಆದರೆ ಈ ಸಲ ಸಂಬಳ ಹೈಕು ಫಸ್ಟ್ ಕ್ವಾರ್ಟರಲ್ಲಿ ಮಾತಾಡಲೇ ಇಲ್ಲ, ಅದರಿಂದಾನೇ ಲಾಭ ಏರಿದೆ. ಈಗ ಸದ್ಯಕ್ಕೆ ಸಂಬಳ ಹೈಕ್ ಎಲ್ಲ ಇಲ್ಲ ಅಂತ ಹೇಳಿದ್ದಾರೆ. ನೀವ್ಯಾರಾದ್ರೂ ಟಿ ಸಿ ಎಸ್ ಅಲ್ಲಿ ಕೆಲಸ ಮಾಡೋರ್ನ ನೋಡಿದ್ರಿ ಅಂತಂದರೆ ಅವರ ಬೇಸರವನ್ನು ಅವ್ರು ನಿಮ್ಗೆ ವ್ಯಕ್ತಪಡಿಸಿರ್ತಾರೆ. ಅವರೆಲ್ಲರೂ ಅವರ ಬೇಸರವನ್ನು ವ್ಯಕ್ತಪಡಿಸಿದ್ರು. ಅದರಿಂದ ಎಂಪ್ಲಾಯಿ ಕಾಸ್ಟ್ನ ಕಟ್ ಮಾಡಿ ಪ್ರಾಫಿಟ್ನ ಏರಿಸಿದ್ದಾರೆ. ನಿನ್ನೆ ಫುಲ್ ಫಿಫ್ಟಿ ಫೈವ್ ಮಿನಿಟ್ಸ್ ಮಾತಾಡಿದ್ರಲ್ಲಿ B S N L deal ಬಗ್ಗೆ ಬಾಯೇ ಬಿಟ್ಟಿಲ್ಲ. ಐದು ನಿಮಿಷನೇ ಟೈಮ್ ಇತ್ತು ಪ್ರಶ್ನೆ ಕೇಳೋದಕ್ಕೆ. ನಮ್ಮ ಹುಡುಗರು ಪ್ರಶ್ನೆ ಕೇಳೋಷ್ಟ್ರೊಳಗೆ ಮೀಟಿಂಗ್ ಮುಗಿದೋಯ್ತು. ಪ್ರಶ್ನೆ ಕೇಳಿದವ್ರು ಯಾರೂ ಬಿ ಎಸ್ ಎನ್ ಎಲ್ ಬಗ್ಗೆ ಪ್ರಶ್ನೆ ಕೇಳಿಲ್ಲ. ಕೀರ್ತಿವಾಸನ್ ಏನು ಹೇಳಿದ್ರು ಅಂತಂದರೆ, ನಮ್ಮ ಟಾಪ್ ಕ್ಲೈಂಟ್ಸು ರಿಸೆಷನ್ಗೆ ಭಯ ಪಟ್ಕೊಂಡು ಆಲ್ರೆಡಿ ಕಾಂಟ್ರಾಕ್ಟ್ ಸೈಜ್ನ ಕಡಿಮೆ ಮಾಡಿದ್ದಾರೆ, ಅದರಿಂದಾನೇ ನಮಗೆ ಪ್ರೆಷರು. ಆದರೆ ಟಿ ಸಿ ಎಸ್ಗೆ ಅಮೇರಿಕಾದಲ್ಲಿ ಮಾರ್ಕೆಟ್ ಶೇರು ಕಡಿಮೆ ಆಗಿಲ್ಲ. ನಾವೆಲ್ಲ Indian player largest in America, ಅದರಿಂದ ಮಾರ್ಕೆಟ್ ಶೇರ್ ಕಡಿಮೆ ಆಗೋಯ್ತು ಅಂತ ತುಂಬ ಜನ ಹೇಳ್ತಾ ಇದ್ದೀರಾ, ಅದು ಸತ್ಯ ಅಲ್ಲ ಅಂತ ಹೇಳಿದ್ದಾರೆ. ಕೆಲಸಕ್ಕೆ ನಲವತ್ತೆರಡು ಸಾವಿರ ಜನರನ್ನು ಆ ಕೆಲಸಕ್ಕೆ ತಗೊಂಡಿದ್ದೀವಿ ಅಂತ ಹೇಳಿದ್ದಾರೆ.
ಅದರಲ್ಲಿ ಬರೀ ಐದು ಸಾವಿರ ಜನನ ಮಾತ್ರ ಕಂಪನಿ ಕೆಲ್ಸಕ್ಕೆ ಸೇರಿಸ್ಕೊಂಡಿದ್ದಾರೆ, ಮಿಕ್ಕಿದವ್ರನ್ನ ಸೇರಿಸಿಲ್ಲ. ಓವರ್ ಆಲ್ ಆಗಿ ಎಂಪ್ಲಾಯೀಸ್ ವೈಸ್ನ ಎರಡು ಸಾವಿರ ಹತ್ತತ್ರ ಎಕ್ಸ್ಟ್ರಾ ಅಡಿಷನ್ ಕೊಟ್ಟಿದ್ದಾರೆ. ಮೇಯ್ನ್ ಆಗಿ ಏನು ಹೇಳ್ತಾರೆ ಅಂತಂದ್ರೆ, ದೊಡ್ಡ ವ್ಯಕ್ತಿಗಳು ಕೆಲಸ ಬಿಟ್ಟು ಹೋಗ್ತಾರೆ ಅಂತಂದ್ರೆ ಅವ್ರಿಗೆ ತಾಂಬೂಲ ಕೊಟ್ಟು ಮರ್ಯಾದೆ ಮಾಡಿ ಹೋಗಿ ಬಾರಪ್ಪ ಅಂತ ಹೇಳ್ಬಿಡ್ತೀವಿ. ಅದಕ್ಕೆ ಬದಲಾಗಿ ಕಡಿಮೆ ಸಂಬಳದಲ್ಲಿ ಜನನ ಕೆಲ್ಸಕ್ಕೆ ತಗೋತೀವಿ. ಆಟ್ರಿಯೇಷನ್ ರೇಟು ತುಂಬಾನೇ ಇದೆ, ತರ್ಟೀನ್ ಪಾಯಿಂಟ್ ಏಯ್ಟ್ ಪರ್ಸೆಂಟ್ವರೆಗೂ ಇದೆ. ಇದರಿಂದ ನಾವೇನು ಅರ್ಥ ಮಾಡ್ಕೋತೀವಿ, ಇನ್ಮೇಲೆ ಐ ಟಿನಲ್ಲಿ ಕೆಲಸದ ಅವಕಾಶಗಳು ಕಷ್ಟ ಇದ್ರೂ ಕೂಡ ಸಂಬಳ ಕೂಡ ಕಡಿಮೆಯಾಗೇ ಸಿಗತ್ತೆ. ಇದು ಇಂಡಿಯಾಲ ಕನ್ಸಂಪ್ಷನ್ ಸ್ಟೋರಿನ ಅಫೆಕ್ಟ್ ಮಾಡುತ್ತೆ. ಇಂಡಿಯಾದ ಮೇನ್ ಕನ್ಸಂಪ್ಷನ್ I ಟಿನೇ. I ಟಿನಲ್ಲಿ ಕೆಲಸ ಮಾಡೋರಿಗೆ ಸಂಬಳ ಇಲ್ಲ ಅಂತಂದ್ರೆ ಹಾಗೆ ಇಂಡಸ್ಟ್ರಿಗೆ ಶಂಕ. ಟಾಟಾನಲ್ಲೇ ಈ ಪ್ರಾಬ್ಲಮ್ ಇದೆ ಅಂತಂದ್ರೆ ಬೇರೆ ಕಂಪನಿಗಳಲ್ಲಿ ಇದು ಇನ್ನೂ ದೊಡ್ಡದಾಗೇ ಬರುತ್ತೆ. ಇದು ಇಂಪ್ರೂವ್ಮೆಂಟ್ ಆಗೋದಕ್ಕೆ ಯಾವ ಸಾಧ್ಯತೆಗಳು ಇಲ್ಲ. ಈ ಕ್ವಾರ್ಟರ್ I ಟಿಗೆ ಚೆನ್ನಾಗಿಲ್ಲ. ಇವತ್ತು ಟೂ ಪರ್ಸೆಂಟ್ I T ಬೆಳಗ್ಗೆ ಬಿತ್ತು. ರಿಕವರಿ ಆಗಿದ್ದೆಲ್ಲ false recovery. T C S ಇವತ್ತೇ ತುಂಬ over expensive, twenty eight times earnings. ಬೆಳಗ್ಗೆ ಇನ್ಫೋಸಿಸ್ ಬಿತ್ತು. ಇನ್ಫೋಸಿಸ್ನ ಕನ್ಸಿಡರ್ ಮಾಡೋಂಥವ್ರು ಮಾಡಿರ್ಬೋದು. ಲೋಯೆಸ್ಟ್ ಪಾಯಿಂಟಲ್ಲಿ ಸಾವಿರ ಏನೋ ಇತ್ತು, ಇಂತೇನೇ ಮಾಡಬೇಡಿ. ಲೋಯೆಸ್ಟ್ ಪಾಯಿಂಟ್ಗಿಂತ ಕೆಳಗೆ ಇನ್ಫೋಸಿಸ್ ಹೋಗುತ್ತೆ, ಆಗ ನಾವು ಹಾಕಿನ ಎತ್ತಾನ. I ಟಿನಲ್ಲಿ ಕನ್ಸಿಡರ್ ಮಾಡೋದಕ್ಕೆ ನಿಮಗೆ ಆಪರ್ಚುನಿಟಿ ಬರುತ್ತೆ, ವೆಯ್ಟ್ ಮಾಡಿ. ಹಾಗೆ ನಾವು ಪಲ್ಟಿ ಹೊಡೆದು ಹಾಗೆ ನಾವು ಪಲ್ಟಿ ಹೊಡೆದು ಇನ್ನೊಂದು ಡಾಲರ್ ಸೆಕ್ಟರ್ನ ಹೋಗಿ ನೋಡೋಣ. ಅದರಲ್ಲಿ ಒಂದೇ ಒಂದು ಕಂಪನಿ ಡೆನ್ಮಾರ್ಕ್ ಹದಿನಾಲ್ಕು ಪರ್ಸೆಂಟ್ ಏರಿದೆ. ಡೆನ್ಮಾರ್ಕ್ ಸಾಲ ಇರುವಂಥ ಕಂಪನಿ, ಅಣ್ಣ ತಮ್ಮಂದ್ರ ಜಗಳ ಇದ್ದಂಥ ಕಂಪನಿ, ಅದರಿಂದ ನಾವು ಕನ್ಸಿಡರ್ ಮಾಡಿಲ್ಲ. ಅವ್ರು ಯಾವುದೋ ಈ ಕ್ಯಾನ್ಸರ್ ರೋಗಕ್ಕೇನೋ ಡ್ರಗ್ನ ಕಂಡುಹಿಡ್ದಿದ್ದಾರೆ. ಅದೊಂದು ಅಮೆರಿಕನ್ ಕಂಪನಿ ಜೊತೆ ಅಪ್ ಫ್ರಂಟ್ ಟೈಅಪ್ ಮಾಡಿ ಏಳ್ನೂರ ಐವತ್ತು ಮಿಲಿಯನ್ ಡಾಲರ್ ದುಡ್ಡು ತಗೊಂಡಿದ್ದಾರೆ. ಇನ್ನು ಮುಂದೆ ಭವಿಷ್ಯದಲ್ಲಿ one point four billion dollar ಬರೋದಕ್ಕೆ ಸಾಧ್ಯತೆ ಇದೆ. ಇನ್ನು ರೆನ್ಮಾರ್ಕ್ ಏರಿದೆ, ನಾವು ರೆನ್ಮಾರ್ಕ್ ಪಕ್ಕ ಹೋಗೋದೇ ಇಲ್ಲ. ಈ ಸಾಡ ಫ್ಯಾಮಿಲಿ ಒಳಗಡೆ ಕುಸ್ತಿ ನಡೆದಿದ್ರಿಂದ ಆಗಲೇ ನಾವು ಅದನ್ನು ಮುಟ್ಟಿಲ್ಲ, ಈಗಲೂ ಮುಟ್ಟೋದು ಬೇಡ ಅಂತ ಅನ್ನೋದು ನನ್ನ ಕನ್ಸಿಡ್ರೇಷನ್. ಅದಾದಮೇಲೆ ಈಗ ಬೇರೆ ಎಲ್ಲ ಕಂಪನಿಗಳು ಪ್ರೆಷರಲ್ಲೇ ಇದೆ. ಡಾಕ್ಟರ್ ರೆಡ್ಡಿನೂ ಪ್ರೆಷರಲ್ಲಿದೆ, ಸಿಪ್ಲಾನು ಪ್ರೆಷರಲ್ಲಿದೆ, ಸನ್ನು ಪ್ರೆಷರಲ್ಲಿದೆ, ನಾಟ್ಕೋ ಕರೆಕ್ಟ್ ಆಗಿದೆ. ಇದೆಲ್ಲ ನಮಗೆ ಕನ್ಸಿಡರ್ ರೇಂಜಲ್ಲೇ ಇದೆ. ಭಯ ಇತ್ತು ಅಂದರೆ ಸ್ಟಾಕ್ ಪಕ್ಕದಲ್ಲೇ ಬರಬೇಡಿ. ಟ್ರಂಪ್ ಏನು ಬೇಕಾದರೂ ಯಾವಾಗ ಬೇಕಾದರೂ ಮಾಡ್ತಾರೆ. ಆಗಾಗ ಒಂದು ಎರಡು ಅಂತ ಕನ್ಸಿಡರ್ ಮಾಡಿ. ಆ್ಯಂಟಿ ಬ್ರೇಕಿಂಗ್ ಸಿಸ್ಟಮ್ ಅಂತ ಒಂದು ಹೊಸದಾಗಿ ಟೂ ವೀಲರಲ್ಲಿ ತೊಗೊಂಡು ಬರ್ತೀವಿ ಅಂತ ಗೌರ್ಮೆಂಟ್ ಹೆದರಿಸ್ತಾ ಇದ್ದಾರೆ. ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಆದಮೇಲೆ ದೊಡ್ಡ ಪ್ಲೇಯರ್ಸ್ನೆಲ್ಲ ಕರೆದು ಒಂದು ಕ್ಲೋಸ್ಡ್ ಔಟ್ ಮೀಟಿಂಗ್ ಇಟ್ಟರೆ ಆವಾಗೆಲ್ಲ ಕೋಲೆ ಬಸವಣ್ಣನ ಥರ ತಲೆ ಅಲ್ಲಾಡಿಸ್ಬಿಟ್ಟು ಒಂದು ಎಂಟ್ರಿ ಲೆವೆಲ್ ಬೈಕ್ ಮ್ಯಾನುಫ್ಯಾಕ್ಚರರ್ಸ್ ಎಲ್ಲ ಅಯ್ಯ, ಆಲ್ರೆಡಿ ಡಿಮ್ಯಾಂಡು ಮಲ್ಕೊಂಬಿಟ್ಟಿದೆ. ಈ ರೀತಿ ಮಲಗಿರೋಂಥ ಸಂದರ್ಭದಲ್ಲಿ ಈ ಥರ ನೀವು ಮಾಡಿದ್ರಿ ಅಂತಂದರೆ ಬೆಲೆ ಮೂರು ಸಾವಿರದ ಐನೂರು ರೂಪಾಯಿಯಿಂದ ಆರು ಸಾವಿರಕ್ಕೆ ಏರುತ್ತೆ. ಅದರಿಂದ ನಮ್ಮ ಡಿಮ್ಯಾಂಡು ಗಾಳಿಯಲ್ಲಿ ತೂರ್ದಂಗೆ ಆಗ್ಬಿಡುತ್ತೆ. ಇದನ್ನ ನೀವು ಮುಂದೂಡ್ಬೋದಲ್ಲ ಅಂತ ಹೇಳ್ತಾ ಇದ್ದಾರೆ. ಗೌರ್ಮೆಂಟ್ ಏನು ಹೇಳ್ತಾರೆ ಅಂದರೆ, ಇದು ತುಂಬ ಶಾರ್ಟ್ ಆ್ಯಂಡ್ ಟೂ ವೀಲರ್ ರ್ಯಾಟ್ ಸರ್ವಿಸ್ನ ಕಡಿಮೆ ಮಾಡಬೇಕು, ಅದರಿಂದ ಈ ಎ ಬಿ ಎಸ್ ಸಿಸ್ಟಮ್ನ ನಾವು ಹಾಕಲೇಬೇಕು, ಬೆಲೆ ಜಾಸ್ತಿ ಆದ್ರೂ ಪರವಾಗಿಲ್ಲ, ಡಿಮ್ಯಾಂಡ್ ಕಡಿಮೆ ಆದ್ರೂ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಸೊ ರೋಲ್ ಔಟ್ ಬಂದ್ಬಿಡುತ್ತೆ. ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಒಳಗಡೆ ಈ ಎ ಬಿ ಎಸ್ ಎಲ್ಲ ಸಿಸ್ಟಮಲ್ಲೂ ಬಂದ್ಬಿಡುತ್ತೆ. ಇದರ ಮಧ್ಯೆ ಒಂದು ದೊಡ್ಡ ಏಜೆನ್ಸಿ ರಿಪೋರ್ಟ್ ಏನು ಹೇಳ್ತಿದೆ ಅಂತಂದರೆ, ಪ್ರೀಮಿಯಂ ಸೆಗ್ಮೆಂಟ್ ಟೂ ವೀಲರಲ್ಲೂ ಇದೆ, ಅದು ಮೂವತ್ತೈದು ಪರ್ಸೆಂಟ್ವರೆಗೂ ಏರೋದಕ್ಕೆ ಚಾನ್ಸ್ ಇದೆ. ಈಗ ಹದಿನಾಲ್ಕರಿಂದ ಇಪ್ಪತ್ತು ಪರ್ಸೆಂಟ್ ಒಳಗಡೆ ಇದೆ ಅಂತ. ಯಾವಾಗ್ಲೂ ನಾವು ಹೇಳೋ ಥರ ಕೆ ಶೇಪ್ ರಿಕವರಿ ಕರೆಕ್ಟಾಗಿದೆ. ಶ್ರೀಮಂತ ಇನ್ನು ಜಾಲಿಯಾಗಿ ಶ್ರೀಮಂತ ಆಗ್ತಾನೇ ಇದ್ದಾನೆ, ಎಂಜಾಯ್ ಮಾಡ್ಬೋದು, ಟ್ಯಾಕ್ಸ್ನ ಕಡಿಮೆಯಾಗಿ ಕಟ್ಬೋದು, ಸುಭಿಕ್ಷವಾಗಿರ್ಬೋದು. ಬೇರೆ ಎಲ್ಲರಿಗೂ ಕೆಲಸದ ಅವಕಾಶಗಳು ಇಲ್ಲ, ಪ್ರಸಾದನ ತಿಂದ್ಬಿಟ್ಟು ಮನೆಯಲ್ಲಿ ಮಲಗಿ ನಿದ್ದೆ ಮಾಡೋದೇನೆ. ಈಗ ಸದ್ಯಕ್ಕೆ ಕೆಲಸದ ಅವಕಾಶಗಳು ಯಾವುದ್ರಲ್ಲೂ ಬರೋ ಥರ ಅನ್ನಿಸ್ತಾ ಇಲ್ಲ. ಐ ಟಿನೇ ಮಲಗ್ಬಿಟ್ಟಿದೆ. ಸೊ ಇದು ತುಂಬ ಕಷ್ಟಮಯವಾದಂಥ ಸಮಯ. ಇಂಡಿಯಾ ಎರಡು ವಿಧವಾಗಿ ಹೋಗ್ತಾ ಇದೆ. ಒಂದು ಅಫ್ಲೂಯೆಂಟ್ ಎಲ್ಲ ಸೂಪರ್ ಆಗಿದೆ, ಇನ್ನೊಂದು ಬೇರೆ ಎಲ್ಲರೂ ನಷ್ಟದಲ್ಲಿದ್ದಾರೆ. ಇಂಡಸ್ಟ್ರಿಗೆ ಈ ನವತಾಲ್ ಬೀಗನ ಹಾಕ್ತಾ ಇದ್ದೀವಿ. ಅದರಿಂದ ಈ ಕಷ್ಟದಲ್ಲಿ ಹೇಗೆ ಇಲ್ಲಿಂದ ನ್ಯಾವಿಗೇಟ್ ಮಾಡ್ತೀವಿ ಅನ್ನೋದು ಗೊತ್ತಿಲ್ಲ. ಪ್ರಪಂಚದಲ್ಲಿ ಎಲ್ಲ ಕಡೆಗಳಲ್ಲೂ ಈ ಪ್ರೆಷರ್ ಇದೆ. ಈಗ ಮುಂದಿನ ಪ್ರೆಷರ್ ಸಿಚುವೇಶನ್ಗೆ ಹೋಗೋಣ. I D F C bank I D F C bank Vaidyanathan ಏನು ಹೇಳಿದ್ರು ಅಂತಂದರೆ, ನಾನೇ ರೆಸ್ಪಾನ್ಸಿಬಿಲಿಟಿ ತಗೊಂಡಿದ್ದೀನಿ, ಮೈಕ್ರೋ ಫೈನಾನ್ಸ್ ಕೊಟ್ಟಂಥ ಲೋನ್ಗಳಿಗೆ ನಾವು ಇನ್ಶೂರೆನ್ಸ್ನ ತಗೊಂಡಿದ್ದೀವಿ. ಈ ಥರ ಇನ್ಶೂರೆನ್ಸ್ ತಗೊಳ್ಳದೇ ಇರೋದ್ರಿಂದನೇ ಈ ವರ್ಷ ಪ್ರಾಫಿಟ್ಟು ಕಡಿಮೆ ಆಗಿದೆ. ಈಗ ಮುಂದಿನ ಬರೋ ಭವಿಷ್ಯದಲ್ಲಿ ಅರವತ್ನಾಲ್ಕು ಪರ್ಸೆಂಟ್ನ ನಾವು ಇನ್ಶೂರೆನ್ಸ್ ಮಾಡಿದ್ದೀವಿ. ಅದಾದಮೇಲೆ ಮೈಕ್ರೋ ಫೈನಾನ್ಸ್ನ ದೊಡ್ಡ ಪ್ರಾಬ್ಲಮ್ ಆಗಿ ನಾವು ತೊಗೊಂಡು ಬರೋದಿಲ್ಲ. ಅದರಿಂದ ಈ ಪರ್ಸ್ನಲ್ ರೆಸ್ಪಾನ್ಸಿಬಿಲಿಟಿ ನಾನು ತಗೋತೀನಿ. ಈಗ ಗಾದ್ರೇಜ್ ಎಲ್ಲ ಹಾಕಿದ್ದೀವಿ, ನನಗೆ ದೊಡ್ಡದಾಗಿ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ. ಸೊ ಇದು ವೈದ್ಯನಾಥನ್ ಹೇಳ್ತಾ ಇರೋದು. ಇದರಿಂದಾನೇ ಹೇಳೋದು ವೈದ್ಯನಾಥನ್ನ ನಾವು ಧೈರ್ಯವಾಗಿ ನಂಬೋದು ಅಂತ. ನಾನು ತಪ್ಪು ಮಾಡಿಬಿಟ್ಟೆ ಅಂತ ಒಬ್ಬ ಚೇರ್ಮನ್ ಒಂದು ಮೀಟಿಂಗಲ್ಲಿ ಹೇಳೋದು ತುಂಬ ಇಂಪಾರ್ಟೆಂಟು. ನನ್ನ ಮ್ಯಾನೇಜರ್ ತಪ್ಪು ಮಾಡಿಬಿಟ್ಟ, ಅವನು ತಪ್ಪು ಮಾಡ್ಬಿಟ್ಟ, ಇವನ್ ತಪ್ಪು ಮಾಡ್ಬಿಟ್ಟ ಅಂತ ಬೆರಳನ್ನ ಬೇರೆಯವ್ರ ಕಡೆ ತೋರಿಸ್ದಂಗೆ ಜವಾಬ್ದಾರಿ ನಾನು ತಗೋತೀನಿ ಅಂತ ಹೇಳಿದ್ದಾರೆ. ಇದನ್ನೇ ಟ್ರಾನ್ಸ್ಫರ್ ಪ್ರಮೋಟರ್ ಇಂಟಿಗ್ರಿಟಿ ಅಂತ ಹೇಳೋದು. ತುಂಬಾ ಜನ ಕೇಳ್ತೀರಾ ಪ್ರಮೋಟರ್ ಇಂಟಿಗ್ರಿಟಿನ ಹೇಗೆ ಜಡ್ಜ್ ಮಾಡೋದು ಅಂತ. ಹಿಂಗೆ ಜಡ್ಜ್ ಮಾಡಬೇಕು. ಇವತ್ತು ರೆಕಾರ್ಡ್ ಡೇಟ್ ಇರೋದ್ರಿಂದ I D F C two percent correct ಆಗಿದೆ. I D F C long term ಅಲ್ಲಿ ಸೂಪರ್ ಆಗಿರುತ್ತೆ. ನೀವು ಬೇಡ ಅಂದ್ರೆ ಓಡೋಗ್ಲಿ ಅಂತಾನೆ ಏನು ಹೇಳಿದ್ದು ಯಾಕೆ ಅಂತಂದ್ರೆ, ತುಂಬಾ ಜನ ಹತ್ತಿದ್ದಾಗಿ ನನಗೆ ನ್ಯೂಸ್ ಬಂತು. ನೀವು ಹತ್ತು ವರ್ಷಕ್ಕೆ ಸುಮ್ಮನೆ ಇರ್ತೀರಾ ಅಂತಂದ್ರೆ I D F C ಮುಂದಿನ I C I C ಆಗೋ ಇಲ್ಲ H D F C bank ಆಗೋದಕ್ಕೆ ಪ್ರಕಾಶಮಾನವಾದಂಥ ಒಂದು ಸಾಧ್ಯತೆಗಳು ಇದೆ. But it is still only based on the promoter. ಅದೇ ಥರ ಅದು ಒನ್ ಆಫ್ the ಬೆಸ್ಟ್ ಎಮರ್ಜಿಂಗ್ ಬ್ಯಾಂಕ್ ಅಂತ ಹೇಳ್ತಾರೆ. ನಿರ್ಧಾರ ನಿಮ್ಮದು, ನನ್ನ ತಲೆ ಮೇಲೆ ಹಾಕಬೇಡಿ. ಇಂಡಸ್ಇಂಡ್ ಬ್ಯಾಂಕು ಈಗ ಹೊಸದಾಗಿ ಗ್ಲೋಬಲ್ ಹೆಡ್ ಅನ್ನ ಹಿಡಿದಿದ್ದಾರೆ. ಅವರ ಸೀನಿಯರ್ ಮ್ಯಾನೇಜ್ಮೆಂಟ್ ಎಂಟೈರ್ ಆಗಿ ರಿಟೈರ್ ಆಗಿ ಓಡೋಗ್ಬಿಡ್ತಾರೆ ಅಂತ ಇದೆ. ಅದರಿಂದ ಒಂದು ಮೂವತ್ತು ನಲವತ್ತು ದೊಡ್ಡ ಪೋಸ್ಟ್ ಖಾಲಿ ಆಗುತ್ತೆ. ಅದೇ ಸಮಯದಲ್ಲಿ ಹೊಸದಾಗಿ ಬರುವಂಥ ಎಮ್ ಡಿ ಅವನ ಜನರನ್ನ ಕರ್ಕೊಂಡು ಬರ್ತಾಳೆ. ಓವರ್ ಆಲ್ ಆಗಿ ನೋಡಿದ್ರಿ ಅಂತಂದ್ರೆ employee operation cost thirty percent ಏರುತ್ತೆ. ಅದರಿಂದ ಮಾರ್ಜಿನ್ನು ಪ್ರೆಷರಲ್ಲಿ ಬರುತ್ತೆ. ಶಾರ್ಟ್ ಟರ್ಮಲ್ಲಿ ಪಿನ್ ಪಾಯಿಂಟ್ ಇರೋದಕ್ಕೆ ಸಾಧ್ಯತೆ ಇದೆ. ಈಗ ಈ ರೇಟಲ್ಲಿ ಒಂದು ಎರಡು ಅಂತ ಕನ್ಸಿಡರ್ ಮಾಡ್ಬೋದು. ಒಳ್ಳೆ ಮ್ಯಾನೇಜ್ಮೆಂಟ್ ಬಂತು ಅಂತಂದರೆ ಈ ಪಿನ್ ಪಾಯಿಂಟ್ನ ದಾಟ್ಬಿಡುತ್ತೆ ಅಂತ ನಂಬಿ ಮಾರ್ಕೆಟ್ ಪಿನ್ ಪಾಯಿಂಟ್ ಬರೋದಕ್ಕೆ ಮುಂಚೆನೆ ಪ್ರಪಂಚಕ್ಕೆ ತುಂಬ ಡಿಮ್ಯಾಂಡ್ ಗಾಡಿ ಇಳಿದು ಟೆಸ್ಲಾನ ಬೈಕಾಟ್ ಮಾಡುವಂಥ ಸಮಯದಲ್ಲಿ ಟೆಸ್ಲಾನ ಇಂಡಿಯಾದಲ್ಲಿ ಓಪನ್ ಮಾಡಿದ್ದಾರೆ. ಟೊಯೋಟಾ ಅನ್ನೋ ಕಂಪನಿ ಟೆಸ್ಲಾಗಿಂತ ಫೋರ್ ಟೈಮ್ಸ್ ಗ್ಲೋಬಲ್ ಸೇಲ್ಸ್ ಮಾಡ್ತಾರೆ ಟ್ವೆಂಟಿ ತರ್ಟಿವರೆಗೂ. ಅದಾದ್ಮೇಲೆ ಅವ್ರದ್ದೆಲ್ಲಾನು ಪ್ಯೂರ್ಲಿ ಹೈಬ್ರಿಡ್ ಗಾಡಿ ಆಗ್ಬಿಡುತ್ತೆ. ಯಾವ ಗಾಡಿನೂ ಹೈಬ್ರಿಡ್ ಇಲ್ಲದೆ ಇರೋಂಥ ಗಾಡಿ ಇರಲ್ಲ. ಇನ್ನೊಂದು, ಚೈನಾ ಇರೋಂಥ ಕಂಪನಿ ಫುಲ್ಲು ಎಂಟೈರ್ ಸೋರ್ಸೇ ಚೈನಾದಲ್ಲಿ, ಸಪ್ಲೈ ಚೈನ್ ಚೈನಾದಲ್ಲಿ ಇರುವಂಥ ಕಂಪನಿನೂ ತುಂಬ ಸ್ಟ್ರಾಂಗ್ ಆಗಿ ಮಾಡ್ತಾ ಇದೆ. ದಟ್ ಅಮೆರಿಕಾದಲ್ಲಿ ಕ್ರೆಡಿಟ್ ಎಲ್ಲ ತೆಗೆದಿದ್ರಲ್ಲಿ ಟೆಸ್ಲಾಗೆ ತುಂಬ ಕಷ್ಟ. ಈಗ ಅವ್ರಿಗೆ ತುಂಬ ಕಷ್ಟಕರವಾದಂಥ ಒಂದು ಸಮಯ. ಈ ಸಮಯದಲ್ಲಿ ಇಂಡಿಯಾಗೆ ಬಂದಿದ್ದಾರೆ. ಇಂಡಿಯಾದಲ್ಲಿ ಸ್ಟೇಟಸ್ಗೋಸ್ಕರ ಕೆಲವು ಜನ ತಗೊಂಡ್ರೆ ತಗೋತಾರೆ, ಅದನ್ನ ಬಿಟ್ಟರೆ ದೊಡ್ಡ ಅಟ್ರಾಕ್ಷನು ಡಿಮ್ಯಾಂಡು ಇಂಡಿಯಾದಲ್ಲಿ ಅವರಿಗೆ ಸಿಗೋದಿಲ್ಲ. ಈ ಥರ ಚೈನೀಸ್ ಕಂಪನಿ ಸ್ಟಾಕ್ಸ್ ಎಲ್ಲ ನಿಮಗೆ ಗೊತ್ತಾಗಬೇಕು ಅಂತಂದರೆ ನನ್ನ ತಮ್ಮ ವಿನೋದ್ನ ಇನ್ಸ್ಟಾಗ್ರಾಮ್ ಪ್ರೊಫೈಲಲ್ಲಿ ಮೆಸೇಜ್ ಕಳಿಸಿದ್ಸಿ ಅಂತಂದರೆ ಟೀಮ್ ರೆಸ್ಪಾಂಡ್ ಮಾಡ್ತಾರೆ. ಆದರೆ ಹತ್ತು ದಿನ ಆಗುತ್ತೆ. ಯಾಕಂತಂದರೆ ಆಲ್ರೆಡಿ ತುಂಬ ಇದೆ. ಬಟ್ ನಿಮಗೆ ಅಮೇರಿಕನ್ ಸ್ಟಾಕ್ಸ್ ಬೇಕು ಅಂತಂದರೆ ಅವರು ಹೆಲ್ಪ್ ಮಾಡ್ತಾರೆ. ಬಟ್ ಕನಿಷ್ಠ ಒಂದು ಅಮೌಂಟ್ನ ನಿಮಗೆ ಹಾಕೋಕ್ಕಾಗಿಲ್ಲ ಅಂತಂದರೆ ಇದ್ರ ಪಕ್ಕ ಬರಬೇಡಿ ಅಂತ ಅನ್ನೋದು ನನ್ನ ಅಡ್ವೈಸು. ರಿಯಾ ನಾಯರ್ ಅಂತ ಅವರ ಒಂದು ಆಲ್ಮೋಸ್ಟ್ ಹಂಡ್ರೆಡ್ ಇಯರ್ಸ್ ಅವ್ರ ಹಿಸ್ಟ್ರಿನಲ್ಲಿ first time H U L ಒಂದು ಲೇಡಿನ ಲೀಡರಾಗಿ ಹಾಕಿದ್ದಾರೆ. ಲೇಡಿ ಲೀಡರ್ನ ಹಾಕಿದ್ದಾರೆ ಅಂತ ಒಂದು ಕಾರಣ ಹೇಳಿ ಮಾರ್ಕೆಟಲ್ಲಿ ಅದನ್ನು ಐದು ಪರ್ಸೆಂಟ್ ಏರಿಸಿದ್ದಾರೆ. ನಾವು ಕೇರ್ಫುಲ್ಲಾಗಿರೋಣ. ಆಲ್ರೆಡಿ ಹೈಲಿ ಓವರ್ ವ್ಯಾಲ್ಯೂಡು. ನಿಮಗೆ ಬೇಕು ಅಂತಂದರೆ ನೀವು ಇದನ್ನು ಎಕ್ಸಿಟ್ ಮಾಡಿಬಿಟ್ಟು Unilever in world wide consider ಮಾಡಿ. ಅದಕ್ಕೂ ನಮ್ಮ ತಮ್ಮ ಹೆಲ್ಪ್ ಮಾಡ್ತಾರೆ. ಕೊನೆಯದಾಗಿ I T C hotel new ಹೈಟ್ಗೆ ಹೋಗಿದೆ, ಇನ್ನೂರ ನಲ್ವತ್ತು ರೂಪಾಯಿನ ದಾಟಿದೆ. ಇಂಡಿಯನ್ ಹೋಟೆಲ್ನ ನೋಡೋವಾಗ ಅದು ಹೈಲಿ ಅಂಡರ್ ವ್ಯಾಲ್ಯೂಡ್. ಈಗ ಸದ್ಯಕ್ಕೆ ಕನ್ಸಿಡರ್ ಮಾಡಬೇಡಿ. ಇರೋ ಸ್ಟಾಕ್ನ ಭದ್ರವಾಗಿ ಇಟ್ಕೊಳ್ಳಿ. ಓ ಅದು ಒಳ್ಳೆ ರಿಟರ್ನ್ ಕೊಡುತ್ತೆ. ಇದು ಒಂದು ದಿನಕ್ಕೆ ನಾನೂರು ದಾಟೋದಕ್ಕೆ ಸಾಧ್ಯತೆಗಳಿದೆ ಎರಡು ಮೂರು ವರ್ಷದಲ್ಲಿ. ಈ ಸ್ಟಾಕು ಇಲ್ಲಿಂದ ಡಬಲ್ ಆಗೋದಕ್ಕೆ ಸಾಧ್ಯತೆ ಇದೆ ಐದಾರು ವರ್ಷದಲ್ಲಿ. ನನಗೆ ಓಸಿನಲ್ಲಿ ಬಂದಂಥ ಸ್ಟಾಕು ಒಳ್ಳೇದಾಯಿತು.
ಈ ಥರ ಹಲವು ಜೆಮ್ಸು I T ಸಿನಲ್ಲಿ ಇರೋದ್ರಿಂದಾನೇ I T ಸಿನ ಕನ್ಸಿಡರ್ ಮಾಡಿ ಅಂತ ನಿಮಗೆ ರಿಪೀಟೆಡ್ ಆಗಿ ಅಡ್ವೈಸ್ ಮಾಡ್ತಾ ಇದ್ದೀನಿ. ಇದು ತುಂಬ ಫಿಶಿಂಗ್ ಮಾಡಿರ್ತೀರಾ, ಹಾಕಿನಲ್ಲಿ ಚೆನ್ನಾಗಿ ಗೋಲ್ ಹೊಡೆದಿರ್ತೀರಾ ಅನ್ನೋ ನಂಬಿಕೆ ನನಗಿದೆ. ಇವತ್ತಿನ ಸುದ್ದಿ ಇಷ್ಟೇನೆ. ಟಾಟಾ Elxsi ಬಗ್ಗೆ ಇವತ್ತು ತುಂಬ ಮಾತಾಡಿಲ್ಲ, ನಾಳೆ ಟಾಟಾ Elxsi ಬಗ್ಗೆ ಮಾತಾಡೋಣ. ಇನ್ನೊಂದು ಟ್ವಿನ್ ಡಮಾರ್ ಅಂತ ಬಿದ್ದಿದೆ, ಹೈಲಿ ಓವರ್ ವ್ಯಾಲ್ಯೂಡ್ ಸ್ಟಾಕು, ಅದ್ರ ಪಕ್ಕ ಹೋಗಬೇಡಿ ಅಂತ ಹೇಳ್ಬೋದು. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಪ್ಪಿ. ಹಾಗೆ ಸಾಧ್ಯ ಆದರೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅವರಿಗೂ ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.